ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ಎಂತ ಮಾರ್ರೆ, ಮದುವೆ, ಸೀಮಂತ, ಗೃಹ ಪ್ರವೇಶ, ಬೊಜ್ಜ ಅಂತ ಹೇಳಿಕೊಂಡು ಸರಿಯಾಗಿ ಡ್ಯೂಟಿಗೆನೆ ಹೋಗ್ಲಿಕ್ಕಾಗ್ಲಿಲ್ಲ ಅಂತ ಸುಮಾರು ದಿವಸಗಳ ನಂತರ ನಾನೀಗ ಡ್ಯೂಟಿಗೆ ಹೋಗ್ತಾ ಇರೋದು. ಹತ್ತಿಕೊಂಡು ಹೋಗುವ ಯೋಚನೆ ಮಾಡಿಕೊಂಡು ಹೋಗುದು, ಸರಿಯಾಗಿ ಕೆಲಸ ಮಾಡಬೇಕು, ಯಾರೊಟ್ಟಿಗೆ ಕೂಡ ಮಾತಾಡ್ಲಿಕ್ಕಿಲ್ಲ. ಈ ತಿಂಗಳಲ್ಲಿ ಒಂದು ಐದು ಸಾವಿರ ಆದ್ರೂ ಸಂಬಳ ತೆಕೊಳ್ಳುವ ಹಾಗೆ ಆದ್ರೆ ಸಾಕಪ್ಪ ಅಂತ ಯೋಚನೆ ಮಾಡಿಕೊಂಡು ಹತ್ತಿಕೊಂಡು ಹೋಗ್ತಾ ಇರುದೀಗ. ಹಾಗೆ ಯೋಚನೆ ಮಾಡಿಕೊಂಡು ಹತ್ತಿಕೊಂಡು ಹೋದ್ದು ಮಾತ್ರ ನೋಡಿ ಮಧ್ಯಾಹ್ನ ಆಗ್ಲಿಕ್ಕೇನೆ ಪುರ್ಸೊತ್ತಿಲ್ಲ. ಇವರಿಬ್ಬರು ಮಧ್ಯಾಹ್ನ ಊಟ ಆದ ಕೂಡಲೇ ಮಾತಾಡಿಕೊಳ್ತಿದ್ರು. ಅಲ್ಲೊಂದು ಮನೆಯಲ್ಲಿ ಒಣ ಮೀನು ಮಾರ್ತಿದ್ದಾರೆ, ನಾವು ಮೀನು ತೆಕೊಳ್ಳಿಕ್ಕೆ ಹೋಗುವನ ಅಂತ ಹೇಳಿಕೊಂಡು ಅವರು ಮಾತಾಡಿ ಹೊರಟು ಬರುವಾಗ ಅವರ ಹಿಂದೆಯಿಂದ ನಾನು ಮತ್ತು ರಶ್ಮಿ ಕೂಡ ಹೊರಟು ಓಡಿಕೊಂಡೇ ಬಂದೆವು. ಇವರು ಏನಿಲ್ಲ, ದೊಡ್ಡ ಕುಂಡೆಗೆ ಇರುವೆ ಕಚ್ಚಿದಾಗೆ ಹಾರಿಕೊಂಡು ಹಾರಿಕೊಂಡು ಬರ್ತಾ ಇದ್ರು. ಈಗ ಮನೆಯೊಳಗೆ ಬಂದ ಕೂಡಲೇ ನೋಡಿ ಮೀನನ್ನೆಲ್ಲ ಇವಳು ಹಾರ್ತದ ಬೀಳ್ತದ ಅಂತೇಳಿ ಆಗಿರ್ಬೇಕು, ತಿರುಗಿಸಿ ತಿರುಗಿಸಿ ಎಲ್ಲ ನೋಡ್ತಾ ಇದ್ದಾಳೆ. ನಮಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ಮತ್ತೆ ಅವಳೊಬ್ಬಳು ಒಂದು ಎರಡು ತರದ ಮೀನೆಲ್ಲ ತೆಕೊಂಡು ಹಾಗೆ ಹೊರಟು ಬಂದೆವು. ಹೊರಟು ಬರುವಾಗ ರಶ್ಮಿ ನೋಡಿ ಮುಂದೆ ಬರ್ತಿದ್ದಾಳೆ. ಯಾಕೆಂತ ಹೇಳಿದ್ರೆ ಬರುವಾಗ ನಮ್ಮನ್ನು ಇವರಿಬ್ಬರು ಬಿಟ್ಟು ಬಂದಿಯಾರಲ್ಲ, ಅವಳು ಎಷ್ಟು ರಶ್ಮಿ ಬರುವಾಗ ಇವರಿಗೆ ಇವರಿಬ್ಬರಿಗೆ ಬೈದಿದ್ದಾಳೆ ಅಂತ ಹೇಳಿದ್ರೆ, ಓ ಮುಗುಳೆನ ಕಾರನ್ನು ಪೊಳಿತು ಪಾಡುಡು, ಎಂಚಿನ ಬಲಿಪಟ್ಟಿಗೆ ಅಂಚಿನ ಕಾರಟಿಗೆ ಎಂಚಿನ ಎಂದು ಚಕ್ರ ಕಟ್ಟೆ ಅಂತ ಕಟ್ಟುಂತುಳ್ಳೇರ ಅಂತೇಳಿ ಬೈದುಕೊಂಡೇ ಬಂದಾಳೆ. ಈಗ ಅದಕ್ಕೆ ಅವಳು ಮುಂದೆ ಹೋಗ್ತಿರೋದು ನೋಡಿ. ಬರುವಾಗ ನೋಡಿ ನಾಲ್ಕು ಮಕ್ಕಳ ತಾಯಿ ಆದ್ರೂ ಗುಮ್ಮಟೆ ಕೊಯ್ಯುವುದನ್ನು ಮಾತ್ರ ಬಿಡುದಿಲ್ಲ ನೋಡಿ. ಹಾಗೆ ಮೀನೆಲ್ಲ ತಕೊಂಡು ಗಾರ್ಮೆಂಟ್ಸಿಗೆ ಹೋದ ಕೂಡಲೇ ನೆನಪಾದದ್ದೇ ಮಾವಿನಕಾಯಿ. ನಾನು ಮಾವಿನಕಾಯಿ ಎಲ್ಲ ಕಟ್ ಮಾಡಿ ಟಿಫಿನಲ್ಲಿ ಹಾಕಿ ತಿನ್ನುವ ಅಂತೇಳಿ ತಕೊಂಡು ಹೋಗಿದ್ದೆ. ಮತ್ತೆ ನಮ್ಮ ಹತ್ರ ಗಾರ್ಮೆಂಟ್ಸ್ ಅಲ್ಲಿ ಮೆಣಸಿನ ಹುಡಿ ಪ್ಯಾಕೆಟ್ ಎಲ್ಲ ರೆಡಿ ಇರ್ತದೆ, ಹೀಗೆ ಮಾವಿನಕಾಯಿ ಎಲ್ಲ ತರುವಾಗ ಮಿಕ್ಸ್ ಮಾಡ್ಲಿಕ್ಕೆ ಬೇಕಲ್ಲ, ಹಾಗೆ ನಾವು ಮಿಕ್ಸ್ ಮಾಡಿ ಇಟ್ಟಿದ್ದೆವು. ಉಪ್ಪು ಮತ್ತು ಮೆಣಸಿನ ಹುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆವು ಮಧ್ಯಾಹ್ನ ಅಥವಾ ಒಂದು ಮೂರು ಗಂಟೆಗೆ ತಿನ್ನುವಂತ. ಹಾಗೆ ತಿನ್ನುವ ಅಂತೇಳಿ ಬಟ್ಟಲಿಗೆ ಸುರುಗಿದ ಕೂಡಲೇ ಎಲ್ಲರೂ ಓಡಿ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹೇಗೆ ಅಂತ ಹೇಳಿದ್ರೆ, ಈಗ ನಾವು ಹಳ್ಳಿಗಳಲ್ಲಿ ತುಂಬಾ ಕೋಳಿಗಳಿರ್ತದೆ. ಕೋಳಿಗಳಿಗೆ ಅಂಗಳದಲ್ಲಿ ಅಕ್ಕಿ ಬಿಸಾಡುವಾಗ, ತಿನ್ಲಿಕ್ಕೆ ಅಂತೇಳಿ ಅಕ್ಕಿ ಬಿಸಾಡುವಾಗ ಎಲ್ಲ ಕೋಳಿಗಳು ಹಾರಿ ಬಂದು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೋಡಿ. ಹಾಗೆ ನೋಡಿ ಎಲ್ಲರೂ ಸೈಡ್ ಸೈಡ್ ಇದ್ದವರೆಲ್ಲ ನೋಡಿ ಒಂದೊಂದೇ ಒಂದೊಂದೊಂದೇ ಬರ್ತಿದ್ದಾರೆ ನೋಡಿ. ಎಲ್ಲರೂ ಬಂದು ತಿಂದು ಈಗ ಒಂದು ಐದು ನಿಮಿಷ ಕೂಡ ಇರುದಿಲ್ಲ. ಈಗ ಐದು ನಿಮಿಷ ಆಗುವಾಗ ಎಲ್ಲ ಖಾಲಿ ಮಾಡಿ ವಾಪಸ್ ಹೋಗಿ ಅವರವರ ಗೂಡುಗಳನ್ನು ಸೇರಿಕೊಳ್ತದೆ ನೋಡಿ. ನಾನು ಹೇಳಿಲ್ವ, ಐದು ನಿಮಿಷ ಆಗುವಾಗ ಎಲ್ಲ ಖಾಲಿ ಮಾಡಿ ಓಡಿ ಹೋಗಿ ಅವರ ಗೂಡುಗಳನ್ನು ಸೇರಿಕೊಳ್ತದೆ ಅಂತೇಳಿ. ಐದು ನಿಮಿಷ ಅಂತ ಮೂರು ನಿಮಿಷ ಆಗುವಾಗ ಎಲ್ಲ ಖಾಲಿ ಮಾಡಿ ಓಡಿ ಹೋಗಿ ಆಯ್ತು ನೋಡಿ. ಒಗ್ಗಟ್ಟಿನಲ್ಲಿ ಬಲವಿದೆ. ಹೆಣ್ಣು ಮಕ್ಕಳ ಮನಸ್ಸು ಮಾಡಿದ್ರೆ ಏನು ಬೇಕಿದ್ರೆ ಮಾಡ್ಬೋದು ಅಂತ ಹೇಳೋದಕ್ಕೆ ಇದೇ ಉದಾಹರಣೆ ನೋಡಿ. ಒಂದು ಬಟ್ಟಲು ಮಾವಿನಕಾಯಿ ತಿಂದು ಖಾಲಿ ಮಾಡ್ಲಿಕ್ಕೂ ರೆಡಿ, ಮಾವಿನಕಾಯಿಯನ್ನು ಕಲಸಿ ಉಳಿದ ನೀರು, ಮೆಣಸು ಮತ್ತು ಉಪ್ಪು ನೀರನ್ನು ಕುಡಿದು ಬಟ್ಟಲನ್ನು ನೆಕ್ಕಿ ಸೈಡಲ್ಲಿ ಇಡ್ಲಿಕ್ಕೂ ಕೂಡ ರೆಡಿ ನೋಡಿ. ದಮ್ಮಯ್ಯ ದೇವರು ಬಟ್ಟಲನ್ನಾದ್ರೂ ಇಡಿ ಅಂತ ಹೇಳಿಕೊಂಡು ನಾನು ಹೇಳಿದಕ್ಕೆ ಬಟ್ಟಲನ್ನು ಮೆಲ್ಲ ಇಟ್ಲು. ಅದಾಗಿ ಸ್ವಲ್ಪ ಹೊತ್ತು ಕೆಲಸ ಎಲ್ಲ ಮಾಡಿ ಮನೆಗೆ ಬಂದೆವು. ಮನೆಗೆ ಬರುವಾಗ ನಾನೊಂದು ಪಾತ್ರೆ ಇಡುವಂತ ಸ್ಟ್ಯಾಂಡ್ ಅನ್ನು ತೆಕ್ಕೊಂಡು ಬಂದಿದ್ದೆ. ಆ ಸ್ಟ್ಯಾಂಡ್ ಅನ್ನು ಅಪ್ಪ ಮಗ ಇಬ್ರು ಸೇರಿಕೊಂಡು ಗೋಡೆಗೆ ಹೊಡಿತಿದ್ದಾರೆ. ಇದು ಹೊಡೆದ ಸ್ವಲ್ಪ ಕ್ರಾಸ್ ಆಯ್ತು ಕಾಣ್ತದೆ. ಅದಕ್ಕೆ ಚಿಂತು ಹೇಳ್ತಿದ್ದಾನೆ, ಅಪ್ಪ ಇದು ನೀವು ಹೊಡೆದದ್ದು ಸರಿ ಆಗ್ಲಿಲ್ಲ, ಕ್ರಾಸ್ ಆಗಿದೆ ಅಂತ ಹೇಳ್ಕೊಂಡು. ಆಗ ಅಪ್ಪನಿಗೆ ಸಿಟ್ಟು ಬಂತು ಕಾಣ್ತದೆ. ಎಷ್ಟೇ ಆದ್ರೂ ಅಪ್ಪ ಅಲ್ಲ. ಅಪ್ಪ ಹೇಳ್ತಿದ್ದಾರೆ, ನೀನೊಮ್ಮೆ ನಡಿ ಮಾರೆ, ನೀನು ನನಗೆ ಬುದ್ಧಿ ಹೇಳಲಿಕ್ಕೆ ಬರಬೇಡ, ನನ್ನ ರೋಮದಷ್ಟು ನಿಂಗೆ ಪ್ರಾಯ ಆಗ್ಲಿಲ್ಲ, ಇವನು ನನಗೆ ಬುದ್ಧಿ ಹೇಳಲಿಕ್ಕೆ ಬರ್ತಾನೆ ಅಂತ ಹೇಳಿಕೊಂಡು.
ಇನ್ನು ಇವರು ಅಪ್ಪ ಮಗ ಇಬ್ರು ಸೇರಿಕೊಂಡು ಜಗಳ ಮಾಡಿಕೊಂಡು ಇನ್ನು ರೋಮ ಕಿತ್ತು ಕಿತ್ತು ಬಿಸಾಕ್ಲಿಕ್ಕೆ ಮೊದಲು ನಾನು ಇಲ್ಲಿಂದ ಹೊರಟು ಹೋಗುವ ಅಂತ ಹೇಳಿಕೊಂಡು ನಾನು ಮೆಲ್ಲ ಬಕೆಟ್ ಹಿಡ್ಕೊಂಡು ಬಟ್ಟೆ ತೊಳೆಯುವ ಅಂತೇಳಿ ಹೊರಟೆ. ಬಟ್ಟೆ ತೊಳಿಲಿಕ್ಕೆ ಬಂದಾಗುವಾಗ ಅವಸ್ಥೆ ಅಂತ ಮಾರ್ರೆ, ನನ್ನ ಅಜ್ಜಿ ಪುಣ್ಯಕ್ಕೆ ನಾನೊಂದು ಎರಡು ಮದುವೆಗೆ ಈ ಸಾರಿಯನ್ನು ಉಟ್ಟಿದ್ದೇನೆ, ಅದೇ ನನ್ನ ಪುಣ್ಯ ಅಂತ. ಈ ಸಾರಿಯನ್ನು ತೆಗಿಲಿಕ್ಕೋಸ್ಕರ ನಾನು ಸುಳ್ಯದಿಂದ ಮೂವತ್ತಾರು ಕಿಲೋಮೀಟರ್ ದೂರ ಪುತ್ತೂರಿಗೆ ಹೋಗಿದ್ದೇನೆ. ಇದು ಪುತ್ತೂರು ಸಂಜೀವ ಶೆಟ್ಟಿಯಿಂದ ತೆಗೆದ ಸಾರಿ. ನಾನು ಸಂಜೀವ ಶೆಟ್ಟಿಯ ಹೆಸರು ಹೇಳುದು ತಪ್ಪಾಗ್ತದೆ ಏನಂತ ನಂಗೆ ಗೊತ್ತಿಲ್ಲ. ನಾನು ಹೆಸರು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಾನು ಒಂದೊಂದು ಟಾಪ್ ತೆಗ್ದೇನೆ, ಐನೂರ ಇಪ್ಪತ್ತೈದು ರೂಪಾಯಿ ಕೊಟ್ಟು ಟಾಪ್ ಕೂಡ ತೆಗ್ದೇನೆ. ಆ ಟಾಪ್ದು ಕೂಡ ಸೇಮ್ ಹೀಗೇನೆ ಕಲರ್ ಹೋಗ್ತದೆ ಅಂತ. ಈ ಸಾರಿಗೆ ನಾನೊಂದು ಏಳ್ನೂರು ಎಂಟ್ನೂರು ಸಾವಿರದ ಒಳಗೆ ಕೊಟ್ಟಿದ್ರು ಪರವಾಗಿರ್ಲಿಲ್ಲ. ನಾನು ಸಾವಿರದ ಮೇಲೆ ಕೊಟ್ಟುಕೊಂಡು ಈ ತರ ಕಲರ್ ಹೋಗುದು ಅಂತ ಹೇಳುವಾಗ ಶಾಪದ ಹೆಸರು ಹೇಳದಿರ್ಲಿಕ್ಕೂ ಮನಸ್ಸು ಬರುದಿಲ್ಲ. ಅಲ್ಲ, ನಾವು ಒಂದು ಶಾಪದ ಹೆಸರು ಹೇಳಿದ ಕೂಡಲೇ ಅವರಿಗೇನು ಎಫೆಕ್ಟ್ ಆಗ್ಲಿಕ್ಕಿಲ್ಲ, ಯಾಕೆ ಅಂತ ಹೇಳಿದ್ರೆ ಅದು ದೊಡ್ಡ ಸಾಗರ. ಆದ್ರೂ ಈ ತರ ಎಲ್ಲ ಕಲರ್ ಹೋಗುವಾಗ ನಾವು ಹೆಸರು ಹೇಳ್ಬೇಕಾಗ್ತದೆ. ಅಷ್ಟು ದುಡ್ಡು ಕೊಟ್ಟು ತೆಕೊಂಡು ಹೀಗೆ ಆಗುದು ಅಂತ ಹೇಳುವಾಗ ನಮಗೆ ಕೂಡ ಬೇಜಾರಾಗ್ತದೆ. ಅಲ್ಲ, ಮದುವೆಯಲ್ಲಿ ಒಬ್ಬರು ನನ್ನ ಹತ್ರ ಹಿಮ ಹೇಳಿದ್ರು ಆಯ್ತಾ, ಆ ಅಕ್ಕ ಚಂದಾಗಿದ್ದೀರಿ, ನಿಮಗೆ ಕಲರ್ ಬಂದಿದೆ ಸ್ವಲ್ಪ ಅಂತ ಹೇಳ್ಕೊಂಡು. ಕಲರ್ ಬಂದಿದೆ ಅಂತ ಹೇಳುವಾಗ ನಾನು ಅನ್ಕೊಂಡೆ, ಓ ನಾನು ವೈಟ್ ಆಗಿದ್ದೇನೆ ಅಂತೇಳಿ ನಂಗೆ ಭಾರಿ ಖುಷಿ ಆಯ್ತು. ಕಲರ್ ಬಂದಿದೆ ಅಂತ ಈ ಸಾರಿದ್ದೇ ಕಲರ್ ಮೈಗೆ ಬಂದಿದೆ ಅಂತ ಹೇಳಿದು ಅಂತೇಳಿ ನನಗೀಗ ಬಟ್ಟೆ ತೊಳೆಯುವಾಗ್ಲೇ ನನಗೆ ಅಂದಾಜಾಗ್ತಿರೋದು ಅಂತ. ಹಾಗೆ ಬಟ್ಟೆ ಎಲ್ಲ ತೊಳೆದು ಬಂದು ಸಾರಿ ಅಂತದ್ದು ಬಾತ್ರೂಮ್ ಅಲ್ಲಿ ಸಿಕ್ಕಿಸಿಟ್ಟೆ. ಹೇಗಿದ್ರು ಎಲ್ಲ ಕಲರ್ ಹೋಗಿದೆ ಅಲ್ಲ, ಎಲ್ಲ ಇಳ್ದೆ ಹೋಗ್ಲಿ ಅಂತ ಹೇಳ್ಕೊಂಡು. ಹಾಗೆ ಸಿಕ್ಕಿಸಿಟ್ಟು ಹೊರಗೆ ಬಂದು ನೋಡ್ತೇನೆ, ಇಲ್ಲಿ ಹಳದಿ ಹಳದಿ ಕಾಣ್ತಾ ಉಂಟು. ಇದೆಂತಪ್ಪ, ಇದೇ ಯಾರಿಗೆ ಜಾಯಿಂಡಿಸ್ ಸ್ಟಾರ್ಟ್ ಆಯ್ತು ಅಂತ ಹೇಳಿಕೊಂಡು ಆಚೀಚೆ ತಿರುಗಿ ನೋಡ್ತೇನೆ, ನನ್ನ ಬಂಗಾರ ಎಲ್ಲೂ ಕಾಣ್ತಾ ಇಲ್ಲ. ಓ, ಇದು ಬಂಗಾರಿದೇ ಕೆಲಸ, ಪಾಪ ಇದಕ್ಕೇನೋ ಹೊಟ್ಟೆ ನೋವೇನೋ ಆಗಿದೆ ಕಾಣ್ತದೆ. ಹಾಗೆ ಇದು ವಾಮಿಟ್ ಮಾಡಿಟ್ಟು ನಾನು ಬೈತೇನೆ ಅಂತ ಹೇಳಿಕೊಂಡು ಇದು ಇದು ಡ್ರಮ್ಮಿನ ಅಡ್ಡ ಬಂದು ಪಾಪ ನೋಡಿ ಅಡಗಿ ಕೂತಿದೆ. ಯಾವ ತರ ಕಿವಿ ಎಲ್ಲ ಮಾಡಿಕೊಂಡು ಹೇಗೆ ಕೂತಿದೆ ನೋಡಿ. ನಾನು ಬೈತೇನೆ ಹೊಡಿತೇನೆ ಅಂತ ಹೇಳ್ಕೊಂಡು ಹೆದರಿ ಕೂತದ್ದು. ನಾವು ಪ್ರಾಣಿಗಳಿಗೆ ಏನಾದರೂ ತಪ್ಪು ಮಾಡುವಾಗ ಹೊಡಿತೇವೆ, ಬಡಿತೇವೆ, ಇದು ಮಾಡ್ತೇವೆ. ಪಾಪ ಎಲ್ಲಿ ಹೋಗದಾಗ ಈ ತರ ಬಾಗಿಲೆಲ್ಲ ಹಾಕಿಕೊಂಡು ಬಂದು ಮಾಡಿ ಇಟ್ಟುಕೊಂಡ್ರೆ ಪಾಪ ಅದಾದ್ರೂ ಏನು ಮಾಡ್ತದಲ್ಲ. ನಾವು ಅದರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದ ಹೊಡಿದು ಬಡಿಯುದೆಲ್ಲ ಮಾಡ್ತೇವೆ. ನೋಡಿ ಅದಕ್ಕೆ ಎಷ್ಟು ಹೆದರಿಕೆ ಆಗಿದೆ. ನಾನು ಮೊದಲೇ ರಕ್ಕಸಿ, ಆ ಸಾರಿಯನ್ನು ಹಿಡ್ಕೊಂಡು ಬಂದು ರಕ್ಕಸಿಯಾಗಿ ಬೊಬ್ಬೆ ಹಾಕಿಕೊಂಡು ಒಳಗೆ ಹೋಗಿದ್ದೆ ಬೇರೆ. ಇದಕ್ಕೆ ಮತ್ತು ಅದಕ್ಕೆ ಹೆದರಿಕೆ ಆಗಿದೆ ಪಾಪ. ಹಾಗೆ ಅದು ಅಡಗಿ ಕೂತದ್ದು ಬಂದು, ಇವಳು ಹೊಡೆದೇ ಬಿಡ್ತಾಳೆ ನನಗೆ, ಬೈದೇ ಬಿಡ್ತಾಳೆ ಅಂತೇಳಿ. ಸ್ವಲ್ಪ ಬೈದ್ರೆ ಸಾಕು, ಬೈದ್ರೆ ಓಡಿ ಹೋಗಿ ಮಂಚದ ಅಡಿಯಲ್ಲಿ ಅಡಗಿ ಕೂತ್ಕೊಳ್ತದೆ. ಮತ್ತೆ ನಾನು ಅದನ್ನು ತಲೆ ಎಲ್ಲ ಸವರಿ ಸಮಾಧಾನ ಎಲ್ಲ ಮಾಡಿ, ಹೊಡಿಯುದಿಲ್ಲ ಬಡಿಯುದಿಲ್ಲ ಬಾ ಅಂತ ಹೇಳ್ಕೊಂಡು ಆ ತರ ಸಮಾಧಾನ ಎಲ್ಲ ಮಾಡಿದ ನಂತರ ಅದಕ್ಕೆ ಸಮಾಧಾನ ಆಯ್ತು. ಹಾಗೆ ಮತ್ತೆ ಮೆಲ್ಲ ಎದ್ದು ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿತ್ತು. ಹಾಗೆ ಮತ್ತೆ ಅದು ಈಚೆ ಬಂದ ನಂತರ ಎಲ್ಲ ಇದು ನೀರೆಲ್ಲ ಹಾಕಿ ಎಲ್ಲ ಕ್ಲೀನ್ ಎಲ್ಲ ಮಾಡಿ ಮತ್ತೊಂದು ಸಂಜೆ ಒಂದು ಮದುವೆಗೆ ಹೋಗ್ಲಿಕ್ಕಿತ್ತು. ಹಾಗೆ ಸಂಜೆ ಹೊರಟು ನಾನು ಮತ್ತು ಚಿಂತು ಹಾಗೆ ಮದುವೆಗೆ ಬಂದೆವು. ಮದುವೆ ಯಾರ್ದು ಅಂತ ಹೇಳಿದ್ರೆ ಪತಂಜಲಿ ಶರ್ಮಾ ಮತ್ತು ಶ್ರೇಯ ಅಂತೇಳಿ, ಇಲ್ಲೇ ನಮ್ಮ ನೆರೆಕರೆಯವರ ಬ್ರಾಹ್ಮಣರ ಮದುವೆ. ಮದುವೆ ಕಳೆದೊಂದು ಎರಡು ಮೂರು ದಿವಸ ಏನೋ ಆಗಿತ್ತು ಕಾಣ್ತದೆ. ಇದು ರಿಸೆಪ್ಷನ್ ಇದ್ದದ್ದು, ಸಂಜೆ ಇದ್ದದ್ದು ರಿಸೆಪ್ಷನ್. ಹಾಗೆ ನಾವು ಡ್ಯೂಟಿ ಮುಗಿಸಿ ಹೊರಟದ್ದು. ಒಳಗೆ ಹಾಲಿನ ಒಳಗೆ ನುಗ್ಗುವಾಗಲೇ ಲೈಟ್ ಫುಡ್ ಎಲ್ಲ ಇತ್ತು. ಎಂತ ಮಸಾಲೆ ಪುರಿ, ಪಾನಿಪುರಿ, ದಹಿಪುರಿ, ಬೇಲ್ಪುರಿ, ಮತ್ತೆ ಎಂತ ಜ್ಯೂಸ್ ಐಟಮ್ಗಳೆಲ್ಲ ಇತ್ತು. ಲೈಟ್ ಫುಡ್ ಅಂತೇಳಿ ಅಲ್ಲ, ನಮಗೆ ಬೇಕಾದಷ್ಟು ತೆಕೊಳ್ಬೋದು. ಆದ್ರೆ ಒಳಗೆ ನುಗ್ಗುವಾಗಲೇ ಲೈಟ್ ಫುಡ್ ತೆಕೊಂಡು ಹೋಗ್ಲಿಕ್ಕೆ ನಾನು ಯೋಚನೆ ಮಾಡಿದ್ದೆ. ಹಾಲಿನ ಒಳಗೆ ನುಗ್ಗುವಾಗಲೇ ಲೈಟ್ ಫುಡ್ ತೆಕ್ಕೊಂಡೇ ಹೋಗ್ಬೇಕು ಅಂತ ಹೇಳಿದ್ರೆ.
ಹಾಲಿನೊಳಗೆ ಎಷ್ಟು ಜನ ಇರ್ಬೋದು ಅಂತ ಹೇಳಿ ಆಗ್ಲೇ ಹೊರಗನೆ ಯೋಚನೆ ಮಾಡಿದ್ದೆ. ಹಾಗೆ ಲೈಟ್ ಫುಡ್ ತಗೊಂಡು ಒಳಗಡೆ ಹೋದೆ. ಒಳಗಡೆ ಹೋಗಿ ನೋಡುವಾಗ ಚೇರ್ ಎಲ್ಲ ಖಾಲಿ ಖಾಲಿ ಇತ್ತು. ನಂಗಂತೂ ಬಾರಿ ಖುಷಿ ಆಯ್ತು, ಬಾರಿ ಬೇಗ ಮದುಮಕ್ಕಳ ಹತ್ರ ಹೋಗಿ ವಿಶ್ ಮಾಡಿ ಬರ್ಬೋದು ಅಂತ. ಹಾಗೆ ಸೈಡಲ್ಲಿ ಕಣ್ಣಾಕಿ ನೋಡ್ತೇನೆ, ಇರುವೆ ಲೈನ್ ಆಗಿತ್ತು. ಎಂತ ಇದು, ಮದುಮಕ್ಕಳ ಹತ್ರ ಹೋಗ್ಲಿಕ್ಕೆ ಕ್ಯೂ ನಿಂತುಕೊಂಡಿದ್ದದ್ದು. ಅದನ್ನು ನೋಡಿದ ಕೂಡಲೇ ನಾನೊಂದು ಮೂರು ಸಲ ತಲೆ ತಿರುಗಿ ಬಿದ್ದಿದ್ದೇನೆ ಅಂತ. ಮದುಮಕ್ಕಳನ್ನು ದುರ್ಬೆ ಹಾಕಿ ನೋಡ್ಬೇಕಿತ್ತು, ಅಷ್ಟು ದೂರದಲ್ಲಿ ಮದುಮಕ್ಕಳಿದ್ರು, ಕ್ಯೂ ಆಗಿತ್ತು. ಮತ್ತೆ ಒಂದು ಅರ್ಧ ಗಂಟೆನ ನಾವು ಕ್ಯೂ ನಿಂತಿದ್ದೇವೆ ಕಾಣ್ತದೆ. ಮತ್ತೊಂದು ಒಂದು ಖುಷಿಯಾದೇನು ಅಂತ ಹೇಳಿದ್ರೆ, ಎಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಯಾವ ಜಾತಿಯವರು ಅಂತ ಹೇಳುವಂತ ಭೇದ ಇಲ್ಲದೆ ಪ್ರತಿಯೊಂದು ಸುಳ್ಯದ ಶಾಪ್ನವರು ಇದ್ರು. ನಾವು ಅರ್ಧ ಗಂಟೆ ಆಗುವಾಗ ಹೇಗೆ ಆದ್ರೂ ಸ್ಟೇಜ್ ಹತ್ರ ಹೋಗಿ ಮತ್ತೆ ಊಟಕ್ಕೆ ಅಂತೇಳಿ ಬಂದೆವು. ಊಟಕ್ಕೆ ಐಟಮ್ ಎಂತ ಇತ್ತು ಅಂತ ನೋಡಿದ್ರ ನಮಗೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಐಟಮ್ ತಗೊಳ್ಳಿಕ್ಕೆ ಅಂತೇಳಿ ಗೊತ್ತಾಗ್ಲಿಲ್ಲ. ಫಸ್ಟ್ ಒಳಗೆ ಆದರೆ ಒಳಗೆ ನುಗ್ಗುವಾಗಲ್ಲ, ತಟ್ಟೆ ಹಿಡ್ಕೊಂಡು ಹೋಗುವಾಗ ಸ್ಟಾರ್ಟಿಗೆ ಎಂತ ಒಂದು ರೊಟ್ಟಿ ರೋಟಿ ಎಂತ ಚಿರೋಟಿ ಚಿರೋಟಿ ಅಲ್ಲ ಇದು ರೋಟಿನ ಅಂತ ಎಂತಂತ ಗೊತ್ತಿಲ್ಲ, ಒಂದು ದೋಸೆ. ಅದಾದ ನಂತರ ಪನ್ನೀರ್ ಗ್ರೇವಿ ಇತ್ತು, ಅದರಿಂದ ಆಚೆ ಇನ್ನು ಆಪಮ್ ಇತ್ತು. ಆಪಮ್ ಆದ ನಂತರ ಎಂಥದೋ ಒಂದು ಇತ್ತು, ಎಂತ ಅಂತಲೇ ಗೊತ್ತಿಲ್ಲ. ಅದಾದ ನಂತರ ಇನ್ನೆಂತ ಇದು ಎಂಥದೋ ಒಂದು ತಂದಿಟ್ರು. ಒಂದು ಎಷ್ಟು ಐಟಮ್ ಇತ್ತು ಅಂತ ಹೇಳಿದ್ರೆ ಲೆಕ್ಕ ಹಿಡಿಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಐಟಮ್ ಇತ್ತು. ಎಂಥದ್ದು ಪಲಾವು, ಆ ಪಲಾವ್ ಇತ್ತು. ಪಲಾವ್ ಆದ ನಂತರ ನೂಡಲ್ಸ್, ಮತ್ತೆ ಈಚೆಲೆಂತ ಒಂದು ವೈಟ್ ಕಲರ್ ಸಾರಿತ್ತು ನೋಡಿ. ಅದಾದ ನಂತರ ಇದೆಂತ ಇದೊಂದು ಇದು ಕೂಡ ಒಂದು ಎಂತೋ ಪನ್ನೀರ್ದೇನೋ ಕಾಣ್ತದೆ, ಪನ್ನೀರ್ದಲ್ಲ ಅದೇನೋ ಬ್ಲ್ಯಾಕ್ ಕಲರ್ ಏನೋ ಒಂದು ಬೇರೆ ಇದು. ಇದೆಂತಪ್ಪ ಇದೆಂತ ಗೊತ್ತುಂಟ, ಸ್ವೀಟ್ ಕಾರ್ನ್ ಉಂಟಲ್ಲ ಅದರದ್ದೇನೋ. ಅದಾದ ನಂತರ ಇದೆಂತ ಪನ್ನೀರ್ದೇನೋ ಒಂದು ಗ್ರೇವಿ ತರ ಏನೋ. ಅದಾದ ನಂತರ ಇದೆಂತಪ್ಪ ಇದು ಗೋಡಂಬಿ ಮತ್ತು ಇದು ಎಂತ ಗೋಡಂಬಿ ಮತ್ತು ತೊಂಡೆಕಾಯಿದು ಒಂದು ಪಲ್ಯ. ನಿಜವಾಗಿ ವೆಜ್ ಊಟ ಮಾಡ್ಲಿಕ್ಕೆ ಉಂಟಲ್ಲ, ಬ್ರಾಹ್ಮಣರ ಮದ್ವೆಗೆ ಹೋಗ್ಬೇಕು. ಯಾವ ತರ ವೆರೈಟಿ ವೆರೈಟಿ ಇರ್ತದೆ ಅಂತ ಹೇಳಿದ್ರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ವೆರೈಟಿ ಇರ್ತದೆ. ನಮ್ಮ ಹಿಂದೂಗಳಲ್ಲಿ, ನಮ್ಮ ಹಿಂದೂಗಳಲ್ಲ ಸಾರಿ, ನಮ್ಮವರು ನಮ್ಮವರು ಅಂದ್ರೆ ನಾನ್ ವೆಜ್ ತಿನ್ನುವವರು ನಾನ್ ವೆಜ್ ಜಾಸ್ತಿ ಇರೋದು ನೋಡು, ಒಂದ್ ಎರಡು ಮೂರು ಐಟಮ್. ವೆಜ್ ಐಟಮ್ ಅಲ್ಲಿ ನೋಡಿ ತುಂಬಾ ತರದ್ದು ಮಾಡ್ಲಿಕ್ಕೆ ಆಗ್ತದೆ. ಇದೊಂದೇನೋ ಬೆಂಡೆಕಾಯಿ ಇದು, ಮತ್ತೆ ಇದು ಸ್ವೀಟ್ ಕಾರ್ನ್ ಏನೋ ಇದು ಬೂತಾಯಿ ಫ್ರೈ ಆಗಿತ್ತು ನೋಡಿ. ಬೆಂಡೆಕಾಯಿದು ನಾವೆಲ್ಲ ತಕೊಂಡು ತಕೊಂಡು ಬರುದು, ಆಚೆ ಕೊಚ್ಚಿ ಹಾಕಿ ಆಚೆ ಪಲ್ಯ ಮಾಡಿ ಇಡುದು. ಈ ತರನು ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳ್ಕೊಂಡು ನಂಗೆ ಈ ಮದುವೆಯಲ್ಲಿ ಗೊತ್ತಾದ್ದು. ಅದಾದ ನಂತರ ನಾವು ಸ್ವಲ್ಪ ಊಟ ತಗೊಂಡು ಮತ್ತಿನ್ನೆಂತ ಬೇಳೆ ಸಾರು ತಗೊಂಡೆವು ನೋಡಿ. ಬೆಂಡೆಕಾಯಿದೊಂದು ಕರುಮ್ ಕುರುಮ್ ಆಗ್ತಾ ಉಂಟು, ಎಂತದ್ದು ಚೈನೀಸ್ ಫುಡ್ ಅಂತೆ, ನಮಗೆ ಗೊತ್ತಿಲ್ಲ. ನಾವು ಬರೀ ಒಂದು ಪಲ್ಯ ಮಾಡುದು ಅಥವಾ ಒಂದು ಯಾವ್ದಾದ್ರು ಒಂದು ಸಾರಿಗೆ ಕಟ್ ಮಾಡಿ ಹಾಕುದು, ಆಚೆ ತಿನ್ನುದೆ. ಇದನ್ನು ನೋಡಿ ನಾನು ಅನ್ಕೊಂಡೆ, ಓ ಇದು ಇದು ಬೂತಾಯಿ ಫ್ರೈ ಅಂತ ಹೇಳಿ. ನೋಡಿದ್ರೆ ಇದು ಸ್ವೀಟ್ ಕಾರ್ನ್ ಏನಂತೆ. ಚಿಂತು ಮತ್ತು ಅವನ ಫ್ರೆಂಡ್ ನೋಡಿ ಅಲ್ಲಿ ನಿಂತುಕೊಂಡು ಊಟ ಮಾಡ್ತಿದ್ದಾರೆ. ನಮಿಗೊಂದು ಒಂದು ಗಂಟೆ ಆಗಿದೆ ಕಾಣ್ತದೆ. ಎಲ್ಲ ಐಟಮ್ ಸ್ವಲ್ಪ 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 ತೆಕ್ಕೊಂಡು ಆಗುವಾಗ ಒಂದು ಒಂದು ಗಂಟೆ ಆಗಿದೆ ಕಾಣ್ತದೆ. ಕೊನೆಗೆ ಇಲ್ಲಿ ಐಸ್ ಕ್ರೀಮ್ ಹತ್ರ ಬಂದೆವು. ಐಸ್ ಕ್ರೀಮ್ ಅಲ್ಲ, ಇದೆಂತ ಗೊತ್ತುಂಟಾ, ಇದು ಎಂತ ಅಂತ ಹೇಳಿದ್ರೆ ಇದು ಎಂತ ಅಂತ ಹೇಳಿದ್ರೆ ಮೈಸೂರು ಪಾಕು ಮತ್ತು ಇದು ಎಂತ ಮೈಸೂರು ಪಾಕು ಮತ್ತು ಜಾಮೂನು. ಜಾಮೂನ್ ಅಲ್ಲ, ಜಾಮೂನ್ ಆಚೆ ಇದ್ದದ್ದು ಎಂತದು ಇದು ಎಂತ ಜಾಮೂನು ಎಂಥದ್ದು ಎಂತಪ್ಪ ಮರ್ತೋಯ್ತು ನಂಗೆ. ಇದು ಐಸ್ ಕ್ರೀಮ್ ಆಯಿತಾ, ಐಸ್ ಕ್ರೀಮ್ ಹೇಳು, ಐಸ್ ಕ್ರೀಮ್ ಆದರೂ ಹೇಳು, ಅದರ ಹೆಸರು ನನಗೆ ಮರ್ತೋಯ್ತು. ಐಸ್ ಕ್ರೀಮ್ ಐಸ್ ಕ್ರೀಮಿಗಿಂತ ಮೊದಲು ಎಂತ ಇತ್ತು ಅಂತ ಹೇಳಿದರೆ ಎಂತೋ ಇತ್ತು, ಛೇ ಮರ್ತೋಯ್ತು ನಂಗೆ ಅದು. ಎಲ್ಲ ಆದ ನಂತರ ಒಂದು ಸ್ವೀಟ್ ಬೀಡ ಇತ್ತು. ಸ್ವೀಟ್ ಬೀಡ ಆದ ನಂತರ ಜ್ಯೂಸ್ ಜ್ಯೂಸ್ ಎಲ್ಲ ಕುಡಿದು ಮನೆಗೆ ಹೊರಟೆವು. ಇಷ್ಟೇ ಆಯ್ತಾ ಐಟಮ್. ಇನ್ನು ಏನೇನೋ ಇತ್ತು, ನನಗೆ ಹೇಳಲಿಕ್ಕೆ ನೆನಪೇ ಬರುವುದಿಲ್ಲ. ಇನ್ನು ನೆನಪು ಮಾಡಿಕೊಂಡು ಹೇಳಿಕೊಂಡಿದ್ರೆ ಇನ್ನು ಏನೇನೋ ಉಂಟು. ಸಾಕು, ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸುವಲ್ಲ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡುವವರು ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬಲ್ಲಿ ನೋಡುವವರು ಫೇಸ್ಬುಕ್ಕನ್ನು ಫಾಲೋ ಮಾಡಿ ಆಯಿತಾ. ಬಾಯ್.